Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಊರಿಂದ ಬಂದ್ವಿ. ನಿನ್ನೆ ರಾತ್ರಿ 12 ಗಂಟೆ ಆಯಿತು ನಾವು ಬರೋದ್ರೊಳಗೆ. ಹಾಗಾಗಿ ನಿನ್ನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಫೋನ್ಯಾಗನು ಚಾರ್ಜ್ ಉಳಿಲಿಲ್ಲ. ಹಾಗಾಗಿ ನಾನು ಎಲ್ಲಿಗೆ ಅಂದರೆ ತುಮಕೂರು ಅಲ್ಲಿವರೆಗೂ ವಿಡಿಯೋ ಮಾಡಿಕೊಂಡೆ, ಅದ್ರ ಮೇಲೆ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸ್ವಲ್ಪ ಬೆಂಗಳೂರಿಂದ ಒಂಚೂರು ವಿಡಿಯೋ ಮಾಡಿದೆ. ಇಲ್ಲಿ ಮನೆಗೆ ಬಂದ ಮೇಲಂತೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಸುಸ್ತಾಗ್ಬಿಟ್ಟಿದ್ವಿ, ಎಲ್ಲರೂ ಸುಸ್ತಾಗಿದ್ವಿ. ನಮ್ಮ ನವ್ಯನಂತೂ ತೊಗೊಂಬಂದು ಬೆಡ್ ಮ್ಯಾಗ ಇದು ಕೈಕಾಲು ಮುಖ ಎಲ್ಲ ತೊಳೆದು ಡೈಪರ್ ಚೇಂಜ್ ಮಾಡಿ ಎಲ್ಲ ಆಕಿಗೆ ಕ್ಲೀನ್ ಮಾಡಿ ಹೋಗಿ ತೊಗೊಂಡೋಗಿ ಹಾಕಿ ಹಾಕಿ ಒಂದು 5 ನಿಮಿಷಕ್ಕೆ ಕಣ್ಣು ಮುಚ್ಚವಳ್ರಿ ನಮ್ಮ ನವ್ಯ. ಅಷ್ಟು ಸುಸ್ತಾಗ್ಬಿಟ್ಟಿತ್ತು ಪಾಪ ಹುಡುಗಿ. ಗಾಡಿ ಒಳಗೆ ಜಾಗ ಬೇರೆ ಹತ್ತಿ ಉಷ್ಟ್ರಿಗೆ ಸಾಲದೇ ಇಲ್ಲ ಅದು ಗಾಡಿ. ಹಂಗಾಗಿ ಸುಸ್ತಾಗಿತ್ತು, ಮಲ್ಕೊಂಬಿಟ್ವಿ ಎಲ್ಲರೂ. ಊಟನೂ ಮಾಡಲಿಲ್ಲ ರಾತ್ರಿ, ಯಾಕಂದ್ರೆ ಸಾಯಂಕಾಲ ಊಟ ಮಾಡಿದ್ವಿ ನೋಡಿರಿ. ಹಾಗಾಗಿ ಊಟನೂ ಬ್ಯಾಡ ಅಂಥೇಳಿ ನೀರು ಕುಡಿದು ಮಕ್ಕೊಂಬಿಟ್ವಿ ಎಲ್ಲರೂ. ಈಗ ಬೆಳಿಗ್ಗೆ ಎದ್ದು ವಿಡಿಯೋ ಮಾಡ್ಬೇಕನ್ನೋ ಅಷ್ಟು ಇದು ಇರಲಿಲ್ಲ. ಹಾಂ, ಏನು ರೀ?
ಏನಿಲ್ಲ.
ಇದು ಊಟ ಬೆಳಿಗ್ಗೆಯಿಂದ ವಿಡಿಯೋ ಮಾಡೋಕ್ಕಾಗಲೇ ಇಲ್ಲ, ಮನಸ್ಸೇ ಇರಲಿಲ್ಲ. ಏನೋ ಒಂಥರ ಸುಸ್ತು, ಒಂಥರ ಬೇಜಾರಿತ್ತು. ಹಾಗಾಗಿ ಈಗ ಸಾಯಂಕಾಲ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ದೇವರಿಗೆ ದೀಪ ಹಚ್ಚಿದೆ. ಶುಕ್ರವಾರ ನೋಡ್ರಿ, ಬಿಡೋಕ್ಕಾಗಲ್ಲ. ನಾಳೆ ಮಾಡಿದ್ರೆ ಆಯ್ತು ಬಿಡು ಅಂತ ಅಂದ್ಕೊಂಡೆ, ಬಟ್ ನಾಳೆಗೆ ಬೇಡ, ಶುಕ್ರವಾರ ಐತಿ ಅಂಥೇಳಿ ಜಳಕ ಮಾಡಿ ನೋಡಿರಿ ದೇವ್ರ ದೀಪ ಹಚ್ಚೀನಿ. ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸಿದ್ರೆ ಯಾಕೋ ಕ್ಲಿಯರಾಗಿ ಬರೋದೇ ಇಲ್ಲ, ಒಂಥರ ಕಪ್ಪು ಕಪ್ಪು ದೇವ್ರ ಮುಖ ಎಲ್ಲ ಕಪ್ಪು ಬರುತ್ತೆ. ಅದಕ್ಕೆ ಫ್ರಂಟಿಂದ ನಾನು ತೋರ್ಸಾಕತ್ತೀನಿ ಫ್ರೆಂಡ್ಸ್. ದೀಪ ಹಚ್ಚಿ ಬಟ್ಟೆ ಊರಿಂದ ಎಲ್ಲ ಮೈಲ್ಗೆ ಅರ್ಬಿ ತೊಗೊಂಬಂದಿದ್ದಿಲ್ಲ, ಸ್ವಲ್ಪ ಇದ್ವು, ಉಟ್ಕೊಂಡಿದ್ವು ಅಷ್ಟೇ ಇದ್ವು. ಮತ್ತು ನಾವು ಮುನ್ರಾಬಾದ್ ಹುಲಿಗೆಮ್ಮ ದೇವಸ್ಥಾನಕ್ಕೆ ಹೋದ್ವಿ ನೋಡ್ರಿ, ಅಲ್ಲೆಲ್ಲ ಸ್ನಾನ ಮಾಡಿದ್ವಲ್ಲ, ಅವು ಎಲ್ಲ ಮೈಲ್ಗೆ ಅರ್ಬಿ ಮತ್ತು ಎಲ್ಲ ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕಿ ಬಟ್ಟೆ ಎಲ್ಲ ಒಣ ಹಾಕೀವಿ. ಈಗ ಒಂದಿಷ್ಟು ತೊಗೊಂಬಂದಿದ್ವಿ ದೊಡ್ಡ ದೊಡ್ಡವೆಲ್ಲ, ಅವನ್ನೆಲ್ಲ ಅಲ್ಲಿ ನೋಡಿರಿ ಬಟ್ಟೆ ಸ್ಟ್ಯಾಂಡಿಗೆ ಹಾಕೀನಿ. ಯಾಕಂದ್ರೆ ಮಾಡ ಬೆಂಗ್ಳೂರಾಗಂತೂ ವಿಪರೀತ ಮಳೆ ಇಲ್ಲ, ಒಟ್ಟು ತಂಪು ವಾತಾವರಣ ಐತಿ, ಚಳಿ ಐತಿ. ಹಾಗಾಗಿ ಮಳೆ ಬಂದ್ಗಿಂದಿತ್ತು ಉಷ್ಟು ಒಮ್ಮಕ್ಳೆ ತೊಕ್ಕೊಳೋರಿಗಿನ ತೋದ್ಬಿಡ್ತಾವೆ, ಬಿಸಿಲನೇ ಇಲ್ಲ, ಮಾಡಾಗಿತ್ತು, ಮಳೆ ಬಂದು ತೊಯ್ತಾವ ಅಂಥೇಳಿ ಅರ್ಧ ಫಸ್ಟ್ ಲೋಡಿ ಹಾಕಿದ್ವಿ ನೋಡ್ರಿ. ಅವನ್ನೆಲ್ಲ ತಂದು ಇಲ್ಲಿ ಹಾಕೀನಿ ಬಟ್ಟೆ ಸ್ಟ್ಯಾಂಡಿಗೆ. ಈಗ ಹಾಕಿದೆ, ಆಗಲೇ ತೊಗೊಂಬಂದೆ, ನೆನಪ ಇದ್ದಿದ್ದಿಲ್ಲ, ತೊಗೊಂಬಂದು ಹಂಗೆ ಇಟ್ಟೆ. ಮತ್ತು ಈಗ ನೆನಪಾಯಿತು, ದೇವ್ರ ಪೂಜೆ ಗೀಜೆ ಮುಗಿಸಿ ಒಣ ಹಾಕಿ ಈಗ ಲಾಗ್ ಸ್ಟಾರ್ಟ್ ಮಾಡಿ ನೋಡಿರಿ. ಬರ್ರಿ, ಇವತ್ತಿನ ಲಾಗ್ ಹೆಂಗೆ ಹೋಗುತ್ತಾ ಅಂತ ನೋಡೋಣ. ಸಾಯಂಕಾಲದಿಂದ ಸ್ಟಾರ್ಟ್ ಮಾಡೀನಿ. ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಕೊಡಿರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಹೊಸ್ದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ತುಂಬ ಜನ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳಂಗಿಲ್ಲ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಬರ್ರಿ ನೋಡೋಣ ಏನೇನ. ಮಕ್ಕಳು ಇಲ್ಲಿ ಮಕ್ಕೊಂಡ್ರೆ ನೋಡ್ರಿ. ನಮ್ಮ ನವ್ಯ ಅಂತರೂ 4 ತಾಸು ಮಕ್ಕೊಂಡ, 1:30ಗೆ ಮಕ್ಕೊಂಡಾಕಿ ಸಾಯಂಕಾಲ 5:30ಗೆ ಎದ್ದಾಳೋದಿಲ್ಲ, 5:30ಗೆ ಎದ್ದಾಳ್ರಿ. ಅಷ್ಟು ನಿದ್ದೆ ಹೊಡೆದಾಳೆ. ಯಾಕಂದ್ರೆ ಇಷ್ಟು ದಿವಸ ಅಲ್ಲಿ ನಿದ್ದೆನ ಮಾಡಿದ್ದಿಲ್ಲ, ಒಂದೇ ದಿನದಾಗನ ನಿದ್ದೆ ಮಾಡಿ ಮುಗಿಸ್ಕೊಂಬಿಟ್ಲು. ಮಕ್ಕೊಂಡು ನೋಡ್ರಿ. ನವ್ಯ, ನವ್ಯ ಇಲ್ಲಿ, ಓ
ಅಲ್ಲಿ ನೋಡ, ಇಲ್ಲಿ ನೋಡ್ತಿಯಲ್ಲ ನವ್ಯ.
ನವ್ಯ ಇಲ್ಲಿ
ನೋಡಲ್ಲೇ.
ನಾನು ಕೂಗಾಗತ್ತೀನಿ.
ಇಲ್ಲ,
ಅಲ್ಲೋ, ನೀನು ಫ್ಯಾನ್ಸಿಗೆ ಹಾಯ್ ಮಾಡು, ಹಾಯ್ ಫ್ರೆಂಡ್ಸ್ ಅಂತ.
ನಾಚ್ಕೊಂತೀಯನ?
ಇಲ್ಲಿ ನೋಡಿ, ಇಲ್ಲಿ ನೋಡ್ರಿ.
ಅಯ್ಯೋ, ಅಲ್ಲಂತ
ಅಕ್ಕ.
ಅಲ್ಲೇನ?
ಓಕೆ ಬಿಡು, ಬೇಡ.
ಈಗ ವಿಡಿಯೋ ಬೇಡನ? ಈಗ ಹೋತಲ್ಲ.
ಹಾಂ,
ಹಾ ನೋಡ್ರಿ, ಈಗ ಹೊಡಿಲ್ ನೋಡಿ.
ಅಯ್ಯ ನೋಡಕಿನ ನವ್ಯ, ಬೇ ನವ್ಯ, ಏ ನವಕ್ಕ, ಇಲ್ಲಿ ಇಲ್ಲಿ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ಬಿಡ್ರಿ ಫ್ರೆಂಡ್ಸ್, ಸುಮ್ಮನೆ ಫ್ರಂಟಲ್ಲಿ ಚಂದ ಬರಲ್ಲ. ಬರ್ರಿ ಈಗ ನಮ್ಮ ನವ್ಯ ನಮಿತಾ ಇದನ್ನು ಮಾಡ್ಯಾಳ, ನನಗೆ ಅಡುಗೆ ಮಾಡೋಕೆ ಹೆಲ್ಪ್ ಮಾಡ್ಯಾಳ. ಈಗ ಅಲ್ಲೇ ಇವೀಸ್ ಚಹಾ ಕುಡ್ದಿದ್ವಿ, ಚಹಾ ಕುಡ್ದಿದ್ದು ತೊಳೆದಿಟ್ಟಾಳ. ನಾಷ್ಟ ಮಾಡಿದ್ವಿ, ಏನಿದ್ದಿದ್ದಿಲ್ಲ, ಒಂದು 2 ಪ್ಲೇಟ್ ಇದ್ವು ನೋಡ್ರಿ. ಚಪಾತಿ ಹಿಟ್ಟು ನಾದಿ ಕೊಟ್ಟಾಳ. ಕೈ ಜಾರ್ ಬಿಟ್ಟು ನೋಡ್ರಿ, ನಗ್ತಾಳ್ರಿ ನಮ್ಮ ನಮಿತ. ಕೈ ಜಾರ್ತು ನೋಡ್ರಿ, ಎಷ್ಟು ಸಾಫ್ಟಾಗಿ ನಾದಿ ಕೊಟ್ಟಾಳ. ಈಗ ಎಷ್ಟು ಸಾಫ್ಟ್ ನಾದಿ ನೋಡ್ರಿ, ಚಪಾತಿ ಹಿಟ್ಟು ನಾದಿ ಕೊಟ್ಟಾಳ. ಈಗ ನಾನು ಇದನ್ನು ಮಾಡಬೇಕು, ಕ್ಯಾಬೇಜ್ ಐತಿ, ಅವಾಗನ ತಂದಿದ್ದು ನೋಡ್ರಿ. ತರಕಾರಿ ಎಲ್ಲ ತಂದಿದ್ದು ವಿಡಿಯೋದಾಗ ಶೇರ್ ಮಾಡಿದ್ನಲ್ಲ ಅದು. ಯಾಕಂದ್ರೆ ಎಷ್ಟು ಐತಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ 5 ದಿನ ಹೋಗಿವಿ ಊರಿಗೆ. ಇವತ್ತಿಗೆ 4 ದಿನ ಆತು, ಇದು 6 ದಿನ. ಹಂಗಾಗಿ ಅದಕ್ಕಿಂತ ಮುಂಚೆ ಒಂದು 2-3 ದಿವಸ ಆಗಿತ್ತು ತರಕಾರಿ ತಂದು. ಈಗ ಕ್ಯಾಬೇಜ್ ಐತಿ, ಕ್ಯಾಬೇಜ ಹೆಚ್ಚಿ ಕ್ಯಾಬೇಜ್ ಪಲ್ಯ ಮಾಡ್ತೀನಿ. ಅದ್ರ ಜೊತೆ ಚಪಾತಿ, ಒಂದು ಸ್ವಲ್ಪ ರೈಸ್ ಮಾಡ್ತೀನಿ. ಮೊಸರಿಲ್ಲ, ಹಾಲು ಅದಾವು, ಹಾಲು ಹಾಕ್ಕೊಂಡು ಉಣ್ತೀವಿ. ಇಲ್ಲಾಂದ್ರೆ ಚಟ್ನಿ ಪುಡಿ ಐತಿ. ಕ್ಯಾಬೇಜ್ ಪಲ್ಯನ ಒಂದು ಸ್ವಲ್ಪ ಅದನ್ನು ಹಚ್ಕೊಂಡು ತಿಂದ್ರಾತು, ಇನ್ನೇನು ಮಾಡೋದು. ಈಗ ಸಾಂಬಾರು ಗೀಂಬಾರು ಮಾಡ್ಕೊಂಡು ಕುಂತ್ರೆ ಟೈಮ್ ಆಗುತ್ತೆ.
ಅಮ್ಮ, ಬೆಂಡೆಕಾಯಿ ಅಥವಾ ಬದ್ನಿಕಾಯಿ ಮಾಡ?
ಹಾಗಾಗಿ ಹಾಂ, ಬೆಂಡೆಕಾಯಿನೂ ಇಲ್ಲ, ಬದ್ನಿಕಾಯಿನೂ ಇಲ್ಲ ನಮಗೆ. ಬದ್ನಿಕಾಯಿ ವಿಪುಲ್ ತಂದಿದ್ನಲ್ಲ ಸಂತಿ ಒಳಗೆ, ಅವ್ರ ಮನೆಗೆ ಹೋದ್ವು. ಇದ್ರೊಳಗೆ ಕಟ್ಟಿಟ್ಟಿದ್ಲಕ್ಕಿ, ಏನು ಹಂಚು ಹಂಚು ತೊಗೊಂಡಿದ್ರಲ್ಲ ಅವರು, ಅದ್ರೊಳಗೆ ಅವರ ಈಕಿ ಅಜ್ಜಿ ಟೊಮಾಟೊ ಏನೋ ಎಲ್ಲ ಜಾಸ್ತಿ ಅದ ತೊಗೊಂಡೋಗ್ರಿ ಅಂತ ಕಟ್ಟಿದ್ಲು.
ಹ್ಮ್ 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 ಅವ್ರ ಅಥವಾ ನೀನ?
ಹಂಚಿನಾಗ ಇಟ್ಟಿದ್ಲ, ಅವು ಹಂಗೆ ಹೋದ್ವು ಬಿಡ್ರಿ ಹೋಗ್ಲಿ. ಇಲ್ಲೇ ಅಂದ್ರೆ ಅಲ್ಲಿ ನಮ್ಮ ಊರ ಕಡೆಲ್ದು ಬದ್ನಿಕಾಯಿ ಟೇಸ್ಟ ಬೇರೆ, ಇಲ್ಲಿ ಬದ್ನಿಕಾಯಿ ಟೇಸ್ಟ ಬೇರೆ. ಆ ಕಡೆ ಬದ್ನಿಕಾಯಿಗೆ ನಾ ಚಲೋ ಆಗುತ್ತ ಪಲ್ಯ.
ಬದ್ನಿಕಾಯಿ, ಬದ್ನಿಕಾಯಿ ಚಲೋ ಮದ್ವಿಗೆ ಹೋದಾಗ ತಿಂದಿದ್ನಲ್ಲ, ಮೊಸರು ಹಾಕಿಸ್ಕೊಂಡು ಚಪಾತಿ ಮಸ್ತಿತ್ತು.
ಹಾಂ ತಿಂದಿದ್ದೇನ? ಹೆಂಗಿತ್ತು ಹೆಂಗಿತ್ತು? ಹಾಂ.
ಆಮೇಲೆ ಕೊಪ್ಪಳ ಮದ್ವೆದಾಗ ಆಲೂಗಡ್ಡಿ ಮತ್ತು ಚಪಾತಿ ಮಸ್ತಿದ್ವು.
ಹಾಂ. ಹೌದಾ? ಬರೀ ಅಲ್ಲ ಇದು ಚಪಾತಿ ಅಷ್ಟ ತಿಂತಿದ್ಲಂತ ನೋಡ್ರಿ ಈಕಿ. ಇದಕ್ಕೆ ಹೋದ್ರೆ ಮದ್ವೆಗೆ ಹೋದಾಗ ಎರಡು ಮದ್ವೆ ಮಾಡಿ ಬಂದಾಳ. ಎರಡು ಮದ್ವೆಗೂ ಬರೀ ಚಪಾತಿ ತಿಂದು ಹೊಟ್ಟೆ ತುಂಬಿಸ್ಕೊಂಡ್ ಬಂದಾಳ. ಕಟಕ್ ರೊಟ್ಟಿ ಅಂತೂ ಒಂದು ಅಗಳು ತಿನ್ನಲಿಲ್ಲ ಅಂತ. ಬಿಸಿ ರೊಟ್ಟಿ ಮಾಡಿಕೊಟ್ರನ ತಿನ್ನಲ್ಲ ಈಕಿ, ಇನ್ನು ಕಟಕ್ ರೊಟ್ಟಿ ತಿಂತಾಳೆ. ಓಕೆ ಫ್ರೆಂಡ್ಸ್, ನಾನೀಗ ಚಪಾತಿಗೆ ಇದನ್ನು ಪಲ್ಯಕ್ಕೆ ಹೆಚ್ಕೊತೀನಿ ಬರ್ರಿ. ನೋಡ್ರಿ ಈಗ ಇವನ್ನ ಕ್ಯಾಬೇಜ ಹೆಚ್ಕೊಂಡೆ ಫಸ್ಟು. ಕ್ಯಾಬೇಜ್ ಹೆಚ್ಚಿ ಸಣ್ಣಗೆ ಹೆಚ್ಚಿನಿ. ತೊಳಿಬೇಕು ಈಗ ಇದನ್ನು 2 ಸಲ ತೊಳಿತೀನಿ ನೀರಾಗ ಹಾಕಿ, ಯಾಕಂದ್ರೆ ಹಂಗೆ ಮಾಡಬಾರ್ದು, ಕೆಮಿಕಲ್ಸ್ ಅದನ್ನೆಲ್ಲ ಹೊಡೆದಿರ್ತಾರೆ ಹಂಗೆ. ಈಗ ನೋಡಿರಿ ನಾನು ಕ್ಯಾಬೇಜ್ ಎಲ್ಲ ಹೆಚ್ಕೊಂಡು ಪಲ್ಯ ಮಾಡೋಕ್ಕೆ ರೆಡಿ ಮಾಡ್ಕೊಂಡೀನಿ. ಕಡಾಳ್ಗಿಗೆ ಒಂದು 2ರಿಂದ 2.5 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡೀನಿ. ನಾನು ಯಾವ ರೀತಿ ಕ್ಯಾಬೇಜ್ ಪಲ್ಯ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವಾಗ ನೋಡಿರಿ ಒಂದು ಸ್ವಲ್ಪ ಸಾಸಿವೆ ಹಾಕೀನಿ. ಸಾಸಿವೆ ಹಾಕಿದ ಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡೀನಿ. ಕೈ ಅಳತೆಯಲ್ಲೇನ ಹಾಕಿಬಿಡ್ತೀನಿ ನಾನು ಈ ಜೀರಿಗೆ ಸಾಸಿವೆನ, ಸ್ಪೂನ್ ಯೂಸ್ ಮಾಡೋಕ್ಕೆ ಹೋಗಂಗಿಲ್ಲ. ಒಂದು ಸ್ವಲ್ಪ ಹಿಂಗೆ ಹಾಕಿದೆ. ಹಿಂಗೆ ಹಾಕಿದ ಮೇಲೆ ಈಗ ನೋಡಿರಿ ಒಂದು ಈರುಳ್ಳಿ ಮತ್ತು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ. ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳಕತ್ತೀನಿ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ. ಫ್ರೈ ಮಾಡಿದ ಮೇಲೆ ಒಂದು ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಈಗ ಹಾಕ್ಕೊಳಕತ್ತೀನಿ ನೋಡಿರಿ. ಟೊಮೆಟೊ ಹಾಕಿದ್ರೆ ಚೆನ್ನಾಗಿರುತ್ತೆ ಪಲ್ಯ, ಹಾಗಾಗಿ ಒಂದು ಟೊಮೆಟೊನ ಹಾಕ್ಕೊಂಡಿನಿ. ಒಂದು ಸ್ವಲ್ಪ ಇದು ಕೊತ್ತಂಬರಿ ಸೊಪ್ಪನ್ನು ಕೂಡ ಈಗ ಹಾಕಿ ಚೆನ್ನಾಗಿ ಫ್ರೈ ಮಾಡಕತ್ತೀನಿ. ಸ್ವಲ್ಪ ಸಾಫ್ಟ್ ಆಗಬೇಕು ಏನಪ್ಪ ಅಂದರೆ ಟೊಮೆಟೊ. ಈಗ ನೋಡಿರಿ, 1ರಿಂದ 1.5 ಸ್ಪೂನಷ್ಟು ನಾನು ಉಪ್ಪನ್ನು ಹಾಕ್ಕೊಳಕತ್ತೀನಿ. ಕಲ್ಲುಪ್ಪು ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಟೊಮೆಟೊ ಈರುಳ್ಳಿ ಬೇಗ ಫ್ರೈ ಆಗುತ್ತೆ, ಹಾಗಾಗಿ ಈಗ ಹಾಕಿದ ಮೇಲೆ ನೋಡಿರಿ ತೊಳೆದು ವಾಶ್ ಮಾಡಿ ಇಟ್ಕೊಂಡಿದ್ನಲ್ಲ ಕ್ಯಾಬೇಜ್, ಅದನ್ನು ಕೂಡ ಹಾಕ್ಕೊಳಕತ್ತೀನಿ. ಎಣ್ಣೆ ಒಳಗೆ ಒಂದು ಸ್ವಲ್ಪ ಫ್ರೈ ಮಾಡಬೇಕು ಈರುಳ್ಳಿ ಟೊಮೆಟೊ ಜೊತೆಗೆ, ಅಂದ್ರೆ ಚೆನ್ನಾಗಿ ರುಚಿಯಾಗಿ ಬರುತ್ತೆ ಕ್ಯಾಬೇಜ್ ಪಲ್ಯ. ಹಾಗಾಗಿ ನಾನು ಇವಾಗಲೇ ಹಾಕಿ ಫ್ರೈ ಮಾಡ್ಕೊಳಕತ್ತೀನಿ ಕ್ಯಾಬೇಜನ್ನು. ತುಂಬ ರುಚಿಯಾಗಿತ್ತ ಇರುತ್ತೆ ಪಲ್ಯ, ಬಟ್ ಕೆಲವೊಬ್ರಿಗೆ ಇಷ್ಟ ಆಗಲ್ಲ ಕ್ಯಾಬೇಜ್ ಪಲ್ಯ, ಅದೇನೋ ಗೊತ್ತಿಲ್ಲ. ಇದು ಹೆಲ್ತಿಗೂ ಕೂಡ ಒಳ್ಳೆಯದು, ಕಾನ್ಸ್ಟಿಪೇಷನ್ನು ಈ ಥರ ಎಲ್ಲ ಆಗೋದಿಲ್ಲ, ತುಂಬ ಒಳ್ಳೆಯದಿದು ಹೆಲ್ತ್ಗೆ. ಈಗ ನೋಡಿರಿ, ಒಂದು 5 ನಿಮಿಷ ಮುಚ್ಚಿಟ್ಟಿದ್ದ ಫ್ರೈ ಮಾಡಿಬಿಟ್ಟು ಎಣ್ಣೆ ಒಳಗೆ ಸ್ವಲ್ಪ ಚೆನ್ನಾಗಿ ಹವೆ ಒಳಗೆ ಬೇಯಲಿ ಅಂತ ಹೇಳಿಬಿಟ್ಟು ಅದನ್ನು ಮುಚ್ಚಿಟ್ಟು ಈಗ ಓಪನ್ ಮಾಡಿ ಮಿಕ್ಸ್ ಮಾಡಿದಾದಮೇಲೆ 1 ಸ್ಪೂನಷ್ಟು ಧನಿಯಾ ಪೌಡ್ರು, 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ. ಅಚ್ಚ ಖಾರದ ಪುಡಿ ಸ್ವಲ್ಪ ಹಾಕ್ಕೊಂಡಿನಿ, ಅರ್ಧ ಹಾಕ್ಕೊಂಡಿನಿ, ಯಾಕಂದ್ರೆ ಮೆಣ್ಸಿನ್ಕಾಯಿನೂ ಹಾಕ್ಕೊಂಡಿನಿ. ಹಾಗಾಗಿ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲಾನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳಕತ್ತೀನಿ. ಇಷ್ಟಾದರೆ ಇದು ಕ್ಯಾಬೇಜ್ ಪಲ್ಯ ಅಂತೂ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೋಡಿರಿ, ಈಗ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಮುಚ್ಚಿಟ್ಟಿದ್ದೆ. ಮತ್ತು ಒಂದು ನಿಮಿಷ ಈಗ ಓಪನ್ ಮಾಡಿ ಮತ್ತೆ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಗುರೆಳ್ಳು ಪುಡಿನ ಹಾಕ್ಕೊಳಕತ್ತೀನಿ. ಗುರೆಳ್ಳು ಪುಡಿನ ಆಪ್ಷನ್ನು ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನೊಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ತರಕಾರಿಗೆ ಹಾಕಿದ್ರೆ ಅಂಥೇಳಿ ಹಾಕೀನಿ. ಚೆನ್ನಾಗೇ ಆಗಿತ್ತು ಪಲ್ಯ. ನೋಡಿರಿ, ಈಗ ಗುರೆಳ್ಳು ಪುಡಿ ಹಾಕಿ ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳಕತ್ತೀನಿ. ಈಗ ಬೇಕಂದರೆ ಒಂದು ಸ್ವಲ್ಪ ನೀರು ಹಾಕ್ಕೋಬೋದು. ಕೆಲವೊಬ್ರು ಕ್ಯಾಬೇಜ್ ಪಲ್ಯಕ್ಕೆ ನೀರು ಹಾಕಲ್ಲ. ನಾನು ಒಂದು 1/4 ಗ್ಲಾಸಷ್ಟು ನೀರನ್ನು ಹಾಕ್ಕೊಳಕತ್ತೀನಿ. ಯಾಕಂದ್ರೆ ಒಂದು ಸ್ವಲ್ಪ ನೀರು ಒಂಚೂರು ರಸ ಥರ ಇತ್ತಂದರೆ ಅನ್ನದ ಜೊತೆಗೆ ತಿನ್ಬೋದು ಅಂತ ಹೇಳ್ಬಿಟ್ಟು. ಆಮೇಲೆ ಕ್ಯಾಬೇಜನ್ನು ಕೂಡ ನೀಟಾಗಿ ಚೆನ್ನಾಗಿ ಬೇಯ್ತೈತಿ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಈಗ ಮುಚ್ಚಳನ ಮುಚ್ಚಿ ಇಟ್ಟಿದ್ದೆ. ನೋಡಿರಿ, ಈಗ ಬೇಯ್ತು. ಬೇಯ್ದ ಮೇಲೆ ಓಪನ್ ಮಾಡಿ ಮತ್ತೆ ಮಿಕ್ಸ್ ಮಾಡ್ಕೊಳಕತ್ತೀನಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಪಲ್ಯ ಮಾತ್ರ. ಈ ರೀತಿ ಮಾಡಿದ್ರೆ ಸೂಪರಾಗಿರುತ್ತೆ ಚಪಾತಿ ಪಲ್ಯದ ಜೊತೆಗೆ. ನೋಡಿರಿ, ಚಳಿಗಾಲದಾಗ ಮಳೆಗಾಲದಾಗಂತೂ ಅಷ್ಟು ರುಚಿಯಾಗಿ ಬರುತ್ತೆ ಇದು ಪಲ್ಯ. ಯಾಕಂದರೆ ಚಪಾತಿ ಭಾಳ ಮಾಡ್ಕೊಂಡು ತಿಂತೀವಿ ನೋಡಿರಿ, ಹಾಗಾಗಿ. ಈಗ ನೋಡಿರಿ, ಪಲ್ಯ ಅಂಕರ ರೆಡಿ ಆಯಿತು. ಆ ಪಲ್ಯದ ಜೊತೆಗೆ ಈಗ ನಾನು ಚಪಾತಿ ಮಾಡ್ಕೊಳಕತ್ತೀನಿ. ಊರಲ್ಲಿ ನಾವು ನಮ್ಮ ತಂಗಿ ಗಂಡ ಚಪಾತಿ ಹಿಟ್ಟು ತೊಗೊಂಬಂದಿದ್ರು. ಅದು ಏನಪ್ಪ ಅಂದರೆ ಮೋಸ ಮಾಡಿಬಿಟ್ರೆ, ಚಪಾತಿ ಹಿಟ್ಟು ಕೊಟ್ಟಿದ್ದಿಲ್ಲ, ಮೈದಾ ಹಿಟ್ಟು ಕೊಟ್ಬಿಟ್ಟಿದ್ರು. ಅವತ್ತು ಅದನ್ನು ಎಷ್ಟೋ ಕೊಂದ ಮಾಡಿದ್ವಿ ಚಪಾತಿ ಮೈದಾ ಹಿಟ್ಟಿಂದು, ಎಲ್ಲರೂ ತಿಂತಾರಂತ ಮಾಡಿದ್ರೆ ಅವತ್ತು ನಮ್ಮ ಮನೆಯವ್ರು ಒಂದೆರಡು ತಿಂದರು, ನಮ್ಮ ತಂಗಿ ಗಂಡ ಒಂದೆರಡು ತಿಂದರು, ನಾನು ಒಂದೆರಡು ತಿಂದೆ. ನಾನೊಂದು ನಮ್ಮ ನವ್ಯ ಸೇರಿ ಎರಡು ತಿಂದ್ವಿ, ನಮ್ಮವ್ವ ಒಂದು ತಿಂದ್ಲು ಇಷ್ಟೇ.
ಫ್ರೆಂಡ್ಸ್ ನೋಡ್ರಿ, ಇವಾಗ ನೋಡಿದ್ರಲ್ಲ, ನಮ್ಮ ಅಪ್ಪ ಊಟ ಹಾಕೊಂಬಂದು ಅಕ್ಕಂಗೆ ತಿನ್ಸಾಕ್ ಕುಂತಾರ.
ನಮ್ಮ ನಮಿತಾ ತಿಂದ್ಲೋ ಇಲ್ಲ ನೆನಪಿಲ್ಲ ನನಗೆ.
ತಿನ್ನ.
ನಮ್ಮ ತಂಗಿ ಅಂತೂ ತಿನ್ನಲೇ ಇಲ್ಲ, ಹಂಗೆ ಮಕ್ಕೊಂಬಿಟ್ಲು ಸುಸ್ತಾಗೈತಿ ಅಂತ ಹೇಳ್ಬಿಟ್ಟು. ಹಂಗಾಗಿ ಎಷ್ಟೊಂದು ಚಪಾತಿ ತಿನ್ನಲೇ ಇಲ್ಲ, ಹಂಗೆ ಇದ್ವವು.
ನೋಡ್ರಿ, ತಟಿ ಕೈ ಹಾಕ್ತಾ.
ನಮ್ಮವ್ಗ ಹೇಳಿದ್ವಿ, ಯಾವ್ದಾರ ಹಸುಗೆ ಕೊಟ್ಬಿಡುವ ತಿಂತೈತಿ, ಅವು ಆದ್ರೆ ತಿಂತಾವು ಅಂತಂದು ಕೊಟ್ಟೆ.
4 ದಿವಸ.
ಹಸುಗೇನು ಕೊಡೋದು ಒಳ್ಳೇದಲ್ಲ ಮೈದಾ, ಮತ್ತು ಇನ್ನೇನು ಮಾಡೋದು ಹೇಳ್ರಿ, ಕೆಡ್ಸೋದು ಬೇಡ ಅಂಥೇಳಿ ಹಂಗೆ ಹೇಳಿದೆ.
ಹ್ಞೂ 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 ಮಾಡು.
ನಾವು ಯಾ
ಹ್ಞೂ ಹ್ಞೂ ಹ್ಞೂ.
ತಿನ್ಸಾಕುಂತಾರ ಚಪಾತಿ ಪಲ್ಯನ. ಇಲ್ಲಿ ನಮ್ಮಮ್ಮ ಚಪಾತಿ ಲಟ್ಟಿಸಿ ಮಾಡಾಕುಂತಾರ. ಇವು ವಿಡಿಯೋ ಮಾಡೋ ಮುಂದೆ ಉಬ್ಬಲ್ಲ ಫ್ರೆಂಡ್ಸ್, ನಿಮಗೆ ತೋರಿಸ್ಬೇಕಂತಂದ್ರೆ ನೋಡ್ರಿ ಉಬ್ಬದೇ ಇಲ್ಲ ಅಂತೈತಿ. ಇಲ್ಲಿ ಪಲ್ಯ ಐತಿ ನೋಡ್ರಿ.
ಅಂದಾಗನ ಪಲ್ಯ, ಚಟ್ನಿ ಪುಡಿ.
ಶೇಂಗಾ ಚಟ್ನಿ ಪುಡಿ ಇಲ್ಲ ಐತಲ್ಲ ಫ್ರೆಂಡ್ಸ್, ಶೇಂಗಾ ಚಟ್ನಿ ಪುಡಿ ಇಲ್ಲ. ನೀ ಮಾಡಮ್ಮ.
ಹ್ಞೂನಮ್ಮ. ನೋಡ್ರಿ, ನಮಿತಾನು ಚಪಾತಿ ಮಾಡಕ್ಕೆ ಕಲ್ಸಾಕತ್ತೀನಿ. ಒಂದು ಚಪಾತಿ ಮಾಡ್ಯಾಳ ಈಗ. ಲಾಸ್ಟಿಗೆ ಒಂದೊಂದು ಬಿಡಬೇಕು ಮಕ್ಕಳಿಗೆ, ಒಂದೊಂದು ಮಾಡಕ್ಕೆ ಬಿಟ್ವಿ ಅಂದ್ರೆ ಹೆಂಗಾರ ಯಾಕಲ್ಲಿ ಒಟ್ಟು ಕಲಿಬೇಕು. ಫಸ್ಟಿಗೆ ಎಲ್ಲದು ನೀಟಾಗಿ ಇರಂಗಿಲ್ಲ. ಹಂಗಾಗಿ ಇವತ್ತು ನಾನು ಮಾಡ್ತೀನಿ ಅಂತ ನಿಂತ್ಲ, ಅದಕ್ಕೆ ಲಾಸ್ಟಿಗೆ ಮಾಡು ಅಂತೀರು ನೀನು ಅಂಥೇಳಿ ಈಗ ಒಂದು ಚಪಾತಿ ಮಾಡಕ್ಕೆ ಕೊಟ್ಟೀನಿ ನೋಡಿರಿ. ಪರವಾಗಿಲ್ಲ, ಒಂದು ಸ್ವಲ್ಪ ಚೆನ್ನಾಗಿ ಮಾಡ್ಯಾಳ ನೋಡಿರಿ. ಮಕ್ಳಿಗೆ ಈ ಥರ ಕಲಿಸ್ಬೇಕು ಅಂದ್ರೆ ಕಲಿತಾರೆ. ರೊಟ್ಟಿನೂ ಮಾಡೋದು ಕಲಿಸ್ಬೇಕು, ಪಲ್ಯ ಮಾಡೋದು ರೊಟ್ಟಿ ತಿನ್ನಲ್ಲ ಅಂದ್ರೆ ಮಾಡೋದು ಕಲಿಬೇಕಮ್ಮ.
ನಾ ರೊಟ್ಟಿನ ತಿನ್ನಲ್ಲ, ಮಾಡ್ತೀನಿ. ಅದೇ
ಜೋಳದ ಹಿಟ್ಟು ಹಾಕಿಸ್ಬೇಕು. ಸಾಕು ಸಾಕು, ಹತ್ಕೊಂಬಿಡುತ್ತ ನೀ ಜಾಸ್ತಿ ಅದನ್ನ ಇದನ್ನು ಮಾಡಿದೆ ಅಂದ್ರೆ. ನೋಡಲ್ಲಿ ಹಂಗನ ತೆಗ್ಯೋದು, ಎರಡು ಕೈಲಿ ನಿಧಾನ ಹಾಕ್ಬೇಕಾದ್ರೂ ಅಷ್ಟೇ ನಿಧಾನವಾಗಿ.
ಎಣ್ಣೆ ಹಾಕ್ಬೇಕಾ ಹೆಂಗೆ ಈಗ?
ಹಾಕು ಒಂಚೂರು. ತಡಿ ನಾ ಹಚ್ತೀನಿ ನೋಡಿಕೊ, ನಾ ಹಚ್ಚೋದು ನೀ ನೋಡ್ಕೊ.
ಹಿಂಗೆ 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 ಮಾಡ್ಬೇಕು.
ಅದು ಚಪಾತಿ ಚೆಂದಾಗಿ ಹಿಡ್ಕೊ. ನಿಧಾನವಾಗಿ ಹಾಕು. ಹಾಂ, ಹಾಗೆ ನಿಧಾನವಾಗಿ ಹಾಕಿದ್ರೆ ಹಿಂಗಾಗಲ್ಲ ಏನು. ಈಗ ಹಂಚು ಚಲೋತ್ನೆ ಕಾದೈತೆ, ನೀಟಾಗಿ ಬಂತದು, ಫೋಲ್ಡ್ ಆಗಲಿಲ್ಲ. ಒಂದು ವೇಳೆ ಹಂಚು ಕಾದಿರಲಿಲ್ಲ ಅಂದ್ರೆ ಚಪಾತಿ ಹಂಗೆ ಇದಾಗ್ಬಿಡ್ತೈತೆ, ಅದು ಹೊಳ್ಳಾಡೋದಿಲ್ಲ. ಇರು ಇರು, ಈಗ ಹಾಕಿದಿ, ಒಂದು ನಿಮಿಷ ಬಿಡ್ಬೇಕು. ಹಂಗೆ ಉಬ್ಬಿ ಬರಬೇಕು. ಹಾಕಿ ಈಗ ಹೊಳ್ಳಿ ಸಾಕು. ಹಾಂ, ನಿಧಾನವಾಗಿ ಹಾಕ್ಬೇಕು ಏನ. ಹಾಂ, ಇಲ್ಲ, ಉಬ್ಬಾಕತ್ತೈತಿಲ್ಲ. ನಾವು ಲಟ್ಟಿಸ್ಬೇಕಾದ್ರೆ ದುಂಡಗ ದಪ್ಪಗಿ, ಅಂದರೆ ಮಧ್ಯದಲ್ಲಿ ದಪ್ಪ ಇರಬೇಕು, ಒಂಚೂರು ಹಂಚಿ ತೆಳ್ಳಗಿರಬೇಕು. ಅಂದ್ರೆ ಉಬ್ತಾವು ಚಲೋ ಹೊತ್ನ್ಯಾಗ. ಏನು ಏನು?
ಹ್ಞೂ ಹ್ಞೂ ಹಿಂಗೆ ಮಾಡಕ್ಕೆ ಕುಂತೀನಿ.
ಹ್ಞೂ ಹ್ಞೂ ಅನ್ನೋದು ಕಲಿಬೇಕು ಫಸ್ಟ್ ಆಫ್ ಆಲ್. ನನ್ನ ಚಪಾತಿ ಹೆಂಗದ ನೋಡ, ಹಂಗೆ ಬರಬೇಕು.
ನೋಡು ನೋಡ್ ನೋಡ್ ನೋಡಿಲ್ಲಿ ನೋಡಿ ತೋರ್ಸು.
ಹಾಂ ಹಾಂ ತೋರ್ಸಕತ್ತೀನಿ ನೋಡ್ರಿ. ನಮ್ಮದು ನಮಿತನ ಚಪಾತಿನೂ ಉಬ್ಬಾಕತ್ತೈತಿ, ಪೂರಿ ಥರ ಉಬ್ಬುತ್ತ, ಹೌದಿಲ್ಲ? ಹ್ಞೂ ನಮ್ಮ ನವ್ಯ ಊಟ ಮಾಡೋದು ಬಿಟ್ಟು ಇಲ್ಲಿ ಬಂದು ಕುಂತಾಳ್ರಿ. ನವ್ಯ, ಯಾಕೆ ಊಟ ಮಾಡೋದು ಬಿಟ್ಟು ಇಲ್ಲಿ ಬಂದಿದ್ದಿ? ಹಾಂ, ನಿಮ್ಮಪ್ಪ ಊಟ ಮಾಡಿಸ್ಲಿಲ್ಲ ನಿಂಗೆ?
ಹ್ಮ್
ಹೌದಾ? ಹ್ಞೂ ಅಂತ ಆಡು.
ಹ್ಮ್
ಹ್ಞೂ, ಊಟ ಮಾಡಿಸ್ಲಿಲ್ಲ ಅಪ್ಪ? ಆಯವ್ವ, ಮಮ್ಮು ಉಣಿಸ್ಲಿಲ್ಲ ನಿಂಗೆ?
ಹ್ಮ್ ಹ್ಮ್ ಹ್ಮ್
ಚಪಾತಿ ತಿನ್ನಲ್ವಾ ನೀನು? ನಾನೇ ತಿನ್ನಿಸ್ಬೇಕಾ ನಿನಗೆ? ಹ್ಞೂ
ಹ್ಮ್
ತಿನ್ನಿಸ್ತೀನಿ. ಆತು, ಕೈ ತೊಳ್ಕೊಂಬರ್ತೀನಿ, ಹಾಕ್ಕೊಂಬರ್ತೀನಿ ಈಗ. ಹಾಂ, ಕೂದಲು ನೋಡಿರಿ ಯಾವ ಪರಿ ಬಂದವು. ಇವತ್ತು ತಲೆ ಸ್ನಾನ ಮಾಡಿಸ್ಬಿಟ್ಟೆ ಬೆಳಿಗ್ಗೆನೇ ಇಕ್ಕಿದೆ ಸ್ನಾನ ಫಸ್ಟು.
ಹ್ಮ್.
ಹಾಂ, ಹಾಕ್ಕೊಂಬರ್ತೀನಿ ನೀರು, ಚಪಾತಿ ಪಲ್ಯ ಹಾಕ್ಕೊಂಬರ್ತೀನಿ. ಆತನವ ಜೋರಾಗಿ ಇಟ್ಟ ಇಲ್ಲ ಒಲಿ. ಈಗ ಆಫ್ ಮಾಡಿದೆ ಏನು?
ನೋಡ್ರಿ.
ಹ್ಞೂ ಹ್ಞೂ ಬಿತ್ತದು.
ನಾವು
ಸರಿ, ಇಲ್ಲ ಇಲ್ಲಿ ನೋಡಿಲ್ಲ, ಈ ಕಡೆ ಹಿಂಗೆ ಹಸಿ ಹಸಿ ಇರಬಾರ್ದು. ಹ್ಞೂ ಹ್ಞೂ ಸರಿ, ಹೊಳಸಿ ಹಾಕಿ ಈಗ. ಈ ಕಡೆ ಇಲ್ಲಿ ಹಸಿ ಐತಲ್ಲ, ಅದನ್ನು ಬೇಯಿಸ್ಬೇಕೀಗ. ಹಾಂ ನೋಡಿ, ಹಾಗೆ ಎಲ್ಲೆಲ್ಲಿ ಈ ಥರ ಕಾಣಿಸುತ್ತೆ ನೋಡು, ಈ ಥರ ಹಸಿ ಬಿಸಿ ಅದನ್ನ ನೀಟಾಗಿ ಬೇಯಿಸ್ಬೇಕು. ನೀ ಮಾಡಿದ್ದು ನೀನು ತಿಂದ್ರೆ ಚೆನ್ನಾಗಿ ಪರ್ಫೆಕ್ಟಾಗಿ ಮಾಡಕ್ಕೆ ಬರ್ತೈತಿ. ಹ್ಞೂ
ನಾನು ತಿನ್ಬೇಕು ಈಗ ಇದನ್ನ.
ಹ್ಞೂ ಮತ್ತು ನಾವು ಮಾಡಿದ್ದು ನಾವೇ ತಿನ್ನಬೇಕು ಅಂದ್ರೆ ಚೆನ್ನಾಗಿ ಬರ್ತಾವಂತ ಮುಂದೆ.
ಫಸ್ಟ್ ಆಫ್ ಆಲ್ ಈಗ ಹೊಟ್ಟಿನ ಸರಿ ಇಲ್ಲ.
ಹ್ಞೂ, ಹೊಟ್ಟೆ ಸರಿ ಇಲ್ಲ ಅಂತ ಉಪವಾಸ ಮಕ್ಕೊಂಡೆ ಅಂದ್ರೆ ಮತ್ತಿಟ್ಟು ಹೊಟ್ಟೆ ಕೆಡುತ್ತೆ, ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ. ಏನು ಊಟ ಮಾಡಿ, ಇದು ಸಾಕು, ತೆಗಿ ಅದನ್ನು.
ಉಯ್
ನಿಧಾನಮ್ಮ, ಬಿಡು ಬಿಡು, ಒಣ ಹಿಟ್ಟನ್ಯಾಗ ಬಿತ್ತ.
ಹಿಟ್ಟನ್ನ
ಹ್ಞೂ ನೋಡಿ,
ತಿಂದ್ರೆ ಏನಾಗಲ್ಲ ತಗೋ, ಹೊಣ ಇಟ್ಟು.
ಒಣ ಹಿಟ್ಟು ತಿನ್ನಬಾರ್ದಮ್ಮ ನೀ. ಪರವಾಗಿಲ್ಲ ನೋಡಿರಿ, ಚಲೋ ಹೊತ್ನ್ಯಾಗನು ಬೇಸ್ಯಾಳ, ಚಲೋ ಹೊತ್ನ್ಯಾಗ ಲಟ್ಟಿಸ್ಯಾಳ.
ನಾನು ಬೇಸತ್ ಕಲ್ತೀನಿ.
ಇದು ಹೆಂಗಾಗೈತೆ ಗೊತ್ತಾ? ಸೇಫ್ ಓವೆಲ್ ಸೇಫ್ ಆಗೈತಿ, ಮೊಟ್ಟೆ ಸೇಫ್,
ಹ್ಞೂ ನಂದೊಂದು ಫೋಟೋ
ಸೇಪ್ ಶೇಪ್, ಸೇಪ್ ಅಲ್ಲ ಶೇಪ್.
ನೋಡ್ರಿ, ಇದು ಮಾಡಿದ್ ನಾನು ಹೆಂಗೈತಂತಂದು ಹೇಳ್ರಿ,
ಹ್ಞೂ ಕಮೆಂಟ್ ಮಾಡಿರಿ.
ಕಮೆಂಟ್ ಮಾಡ್ರಿ, ಹೇಳ್ರಿ, ಕಮೆಂಟು ಮಾಡ್ರಿ.
ಹ್ಞೂ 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 ಇದನ್ನೊಂದೆರಡು ತೆಗೆದು ಊಟ ಮಾಡಿಸ್ತೀನಿ ಆಕಿಗೆ. ನಿಮ್ಮ ಅಪ್ಪನ ಕುಟಾಗ ಊಟನ ಮಾಡಲಿಲ್ಲ ಆಕಿ.
ಗೊತ್ತು, ಇಲ್ಲ ಹಸಿ ಬಿಸಿ ಹೆಂಗೈತೆ ನೋಡಿ.
ಇಲ್ಲ, ಚೆನ್ನಾಗಿ ಮಾಡಿದಿ. ತಿನ್ನು, ನಿಂದ ನೀನೇ ತಿನ್ಬೇಕೀಗ ಚಪಾತಿನ. ಏನೇ? ಹ್ಞೂ.
ಹಾಕೋ ಹಿಂಗೆ.
ಈಗ ಹಿಂಗೆ ತೆಗೆದಿಡ್ತೀನಿ ಫಸ್ಟ್. ಇದೆಲ್ಲ ಹಿಟ್ಟು ಅಂತ ತೆಗೆದಿಡ್ಬೇಕಲ್ವ?
ತೆಗೆದಿಡವ್ವ.
ಹ್ಞೂ.
ನೋಡ್ರಿ.
ಇದು ಎದಕ್ಕೆ ಬಾಕ್ಸ್? ಸಕ್ಕರೆ.
ಹೆಂಗಿತ್ತಪ್ಪ ಚಪಾತಿ ಪಲ್ಯ?
ಚೆನ್ನಾಗಿತ್ತು.
ಚೆನ್ನಾಗಿತ್ತು. ನಾ ಚಪಾತಿ ಮಾಡಿ ನೋಡ್ ಬಾ ಇಲ್ಲಿ. ನೋಡಪ್ಪ ನನ್ನ ಚಪಾತಿ ಹೆಂಗೈತಂತಂದು.
ಮ್ಯಾಗಿಂದನು ಸೂಪರ್.
ಹಾಂ. ಹೆಂಗೇನೋ ಅನ್ನತ್ತೆ. ಇನ್ನೊಂದು ಚಪಾತಿ ತಿನ್ನು. ಕುಕ್ಕರ್ ಎಬ್ಸ್ತಿದ್ರು ನೋಡಿ ಇವ್ರು.
ಹ್ಞೂ.
ಕುಕ್ಕರ ಡಮ್ಮು ಅನ್ನಿಸ್ತಿದ್ದ.
ಹ್ಞೂ.
ಅನ್ನ ಹಾಕ್ಕೊಂತಾರೆ ಇವ್ರು ನೋಡಿ.
ನೋಡ್ರಿ ಫ್ರೆಂಡ್ಸು, ನಮಿತಾ ಉಣ್ಣಕತ್ತಾಳ, ಒಂದು ಚಪಾತಿ ಹಾಕ್ಕೊಂಡಾಳ. ಹೆಂಗಾಗೈತಿ?
ಚಲೋ.
ಫುಲ್ ಮೂಡ್ ಅಪ್ಸೆಟ್ ಆಗ್ಯಾಳ ಈಗ ಆಕಿ. ನನ್ನ ಫೋನ್ಯಾಗ ಒಂದು ಕಿತಾಪತಿ ಮಾಡಿದ್ಲು, ಅವರಪ್ಪ ಹೊಡಿತಾನಂತಂದು ಫುಲ್ ಡೌನ್ ಆಗ್ಬಿಟ್ಟಿದ್ಲು. ಚಲೋ ಆಗೈತೆ ಪಲ್ಯ. ಹ್ಞೂ. ಆಕಿ ನೋಡ್ರಿ, ಎಲ್ಲ ತಿಂದೇನು ನಾವೇ? ನೋಡ್ರಿ, ಉಬ್ಬಿಸ್ಕೊಂಡು ಹೆಂಗೆ ಕೂತಾಳ್ರಿ. ಅವ್ರ ಅಪ್ಪನ ಜೊತೆಗೇನು ತಿನ್ನಲಿಲ್ಲ, ಈಗ ನನ್ನ ಜೊತೆಗೆ ತಿನ್ವಾಳು. ಅನ್ನ ಉಣ್ತಾಳೆ ಏನ ನೋಡ್ತೀನಿ. ಇದೊಂದು ಚಪಾತಿ ತಿಂತೀನಿ ನಾನು. ಚಪಾತಿ ತಿಂದು ಪಲ್ಯ ಅಂಕರ್ ಚಲೋ ಆಗೈತಿ, ಅದಿಲ್ಲ ನಮಿತ? ಹ್ಞೂ ಹ್ಞೂ. ಆಕಿ ಮಾಡಿದ ಚಪಾತಿ ಆಕಿನ ತಿನ್ನಾಕತ್ತಾಳ್ರಿ. ತಿಂತಿದ್ದಿಲ್ಲ, ಅದು ಫೋನ್ ಇದಾಗಿದ್ದಕ್ಕೆ ಈಗ ಹೆದರ್ಕೊಂಡು ತಿನ್ನಕಂತ. ಹ್ಞೂ. ನಾವೇ ಬರೀ ಅನ್ನ ಉಣ್ತಾರನ ಯಾರಾದರೂ? ಹ್ಞೂ. ಚಪಾತಿ ತಿನ್ಬೇಕು ನಾವೇ. ಹಾಂ, ಬಿಡಂಗೆ ಮಾಡಬಾರ್ದು. ಹ್ಞೂ.